Audio Jungle.
ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಪ್ರತಿ ವರ್ಷ ಬ್ರಹ್ಮರಥೋತ್ಸವದ ಬಳಿಕ ನಡೆಯುವ ನಾಡರಥೋತ್ಸವ ಅಥವಾ ದೊಡ್ಡ ತೇರಿಗೆ ಭಕ್ತ ಸಾಗರ ಹರಿದು ಬರುವ ಮೂಲಕ ನಾಡರಥೋತ್ಸವ ಸಂಪನ್ನಗೊಳಿಸಲಾಯಿತು. ಈ ಬಾರಿ ಏಪ್ರಿಲ್ 10, 11ರಂದು ನಡೆದ ಬೇಲೂರು ಜಾತ್ರಾ ಮಹೋತ್ಸವದಲ್ಲಿ ಪ್ರಮುಖವಾಗಿ ಬ್ರಹ್ಮರಥೋತ್ಸವ ಮತ್ತು ನಾಡರಥೋತ್ಸವ ಜರುಗುವುದು ವಾಡಿಕೆ. ನಿನ್ನೆ ದಿನವೇ ಬ್ರಹ್ಮರಥೋತ್ಸವ ಸಂದರ್ಭದಲ್ಲಿ ದೇಗುಲದ ಈಶಾನ್ಯ ಮೂಲೆಯಿಂದ ಆಗ್ನೇಯ ಮೂಲೆಯ ತನಕ ರಥವನ್ನು ಎಳೆದು ನಿಲ್ಲಿಸಲಾಗುತ್ತದೆ. ಇಂದಿನ ದೊಡ್ಡ ತೇರಿನ ವೇಳೆ ಮೂರು ರಥ ಬೀದಿಯಲ್ಲಿ ದೇವಾಲಯಕ್ಕೆ ಸಂಬಂಧಪಟ್ಟ ನಾಡ ಪಟೇಲರು ಹಾಗೂ 18 ಗ್ರಾಮದ ಪಟೇಲರ ನೇತೃತ್ವದಲ್ಲಿ ನಡೆಯುವ ನಾಡರಥೋತ್ಸವಕ್ಕೆ ತಾಲೂಕು ಸೇರಿದಂತೆ ರಾಜ್ಯ ವಿವಿಧ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ಚನ್ನಕೇಶವ ಸ್ವಾಮಿ ದರ್ಶನ ಪಡೆದು ಧನ್ಯರಾದರು. ದೊಡ್ಡ ತೇರು ಆರಂಭಕ್ಕೂ ಮುನ್ನ ವಿಷ್ಣು ಕಲ್ಯಾಣಿ ಬಳಿ ನಾಡ ಪಟೇಲರು, ಗ್ರಾಮ ಪಟೇಲರಿಗೆ ಶಾಸಕ ಎಚ್ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಹಾಗೂ ಆಡಳಿತಾಧಿಕಾರಿ ಶಾಂತಲಾ ಹಾಗೂ ತಹಶೀಲ್ದಾರ್ ಎಂ ಮಮತಾ ಅವರು ಇಂದಿನ ಸಂಪ್ರದಾಯದಂತೆ ಅವರನ್ನು ದೇವಾಲಯದ ವೀಳ್ಯ ನೀಡುವ ಮೂಲಕ ಅವರನ್ನು ಕರೆತರಲಾಯಿತು. ವಿವಿಧ ಜನಪದ ಕಲಾ ತಂಡದೊಂದಿಗೆ ರಥ ಬಳಿಗೆ ಕರೆದುಕೊಂಡು ಬಂದು ಆಯಾ ಗ್ರಾಮದಿಂದ ತಂದ ಹೂಮಾಲೆಗಳನ್ನು ಭಕ್ತಿಯಿಂದ ಚನ್ನಕೇಶವ ಸ್ವಾಮಿಗೆ ಅರ್ಪಿಸಿದರು. ನಂತರ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ರಥದ ನೆಲೆಗೆ ಬಂದ ಬಳಿಕ ದೇವರಿಗೆ ಮಹಾಮಂಗಳಾರತಿ ನಡೆಸಲಾಯಿತು. ದೇವಟಿಗೆ ಸೇವೆ, ಸಲಾಮುಗಳು, ಗೌರವವನ್ನು ಆಯಾ ವೃತ್ತಿಯಿಂದ ಗೌರವ ಸಲ್ಲಿಸಲಾಯಿತು. ತಗರೆನಾಡು, ಬಳಗನಾಡು, ಲಕ್ಷಣನಾಡು, ಮಲೆನಾಡು, ಗರ್ಜನಾಡು ಮುಂತಾದ ಪಟೇಲರು ರಥದ ಮುಂದೆ ಕತ್ತರಿ ಮಾಲೆಯನ್ನು ಹಾಕಿದರು. ಇನ್ನುಳಿದ ಬಗೆತನದ ಪಟೇಲರು, ಗ್ರಾಮ ಪಟೇಲರು, ಹೆದ್ದಿನ, ಕಮ್ಮಾರ, ಬಂಡಿಗಾರ, ಲೆಕ್ಕಪತ್ರಗಾರರು, ನಿರ್ವಹಣೆಗಾರರು, ಶಾನುಭೋಗರು ಎಲ್ಲರಿಗೂ ಈ ಸಂದರ್ಭದಲ್ಲಿ ಗೌರವ ವಂದನೆ ಸಲ್ಲಿಸಲಾಯಿತು. ರಥ ಸಾಗುವ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತ ಜನಸಾಗರ ಚನ್ನಕೇಶವ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ ಎನ್ನುವ ಮೂಲಕ 2 ದಿನ ರಥ ಬೀದಿಯಲ್ಲಿ ಸಾಗಿ ಸ್ವಸ್ಥಾನಕ್ಕೆ ಎಳೆದುಕೊಂಡು ಬಂದರು. ವರ್ಷಕ್ಕಿಂತ ವರ್ಷಕ್ಕೆ ಹೆಚ್ಚುವಂತೆ ಜನಸ್ತೋಮ ಈ ಬಾರಿ ಅಧಿಕವಾಗಿತ್ತು. ಬೇಲೂರು ಪೊಲೀಸರು ಕಳೆದ 3 ದಿನದಿಂದ ಬ್ರಹ್ಮರಥೋತ್ಸವ ಮತ್ತು ನಾಡರಥೋತ್ಸವಕ್ಕೆ ವಿಶೇಷವಾದ ಬಿಗಿ ಭದ್ರತೆ ಮತ್ತು ವಾಹನ ನಿಲುಗಡೆಗೆ ಅವಕಾಶ ನೀಡಲಾಗಿತ್ತು. ಬೇಲೂರಿನ ವಿವಿಧ ಸಂಘ ಸಂಸ್ಥೆಯವರು ಪ್ರಸಾದವನ್ನು ಭಕ್ತರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಚ್ಕೆ ಸುರೇಶ್, ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ದೇವಾಲಯದ ಆಡಳಿತಾಧಿಕಾರಿ ಕೆಟಿ ಶಾಂತಲಾ, ತಹಶೀಲ್ದಾರ್ ಎಂ ಮಮತಾ, ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್, ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ಹಾಗೂ ನರಸಿಂಹಪ್ರಿಯ ಭಟ್ ಹಾಜರಿದ್ದರು. ಗಣೇಶ್, TV 46 Malenadu news, Belur.